ಸಿನಿಮಾ ನೋಡಿ ಅವತ್ತಿಂದನೂ ಪ್ರತಿ ಹಂತದಲ್ಲೂ ಕಾಳಜಿ ವಹಿಸಿ ಏನಾಗ್ತಾಯಿದೆ ಏನಾಗ್ತಾಯಿಲ್ಲ ಏನು ಬೇಕು, ಅವನಿಗೆ ಕೆಲವು ಸಲ ಡೈರೆಕ್ಟಾಗಿ ಹೆಂಗೆ ಕೇಳಬೇಕಂತ ಗೊತ್ತಾಗ್ತಾ ಇದ್ರು ನಮ್ಮ ಪಾನಿಪುರಿ ಕಿಟ್ಟಿ ಅವ್ರ ಮುಖಾಂತರ ಏನು ನಡೀತಾ ಇದೆ ಹೆಂಗಿದ್ದಾನೆ ಎಲ್ಲ ತಿಳ್ಕೊಂಡು ಸಿನಿಮಾ ರೆಡಿ ಆದಮೇಲೆ ಅವನಾಗೆ ಬಂದು ಡಿಸ್ಟ್ರಿಬ್ಯೂಷನ್ ಮಾಡಿಸ್ಕೊಟ್ಟಿದ್ದಕ್ಕೆ. And Venkat Narayan sir, K V N ಸಂಸ್ಥೆಯ ವೆಂಕಟ್ ನಾರಾಯಣ್ ಸರ್ ಕೂಡ ಫೋನ್ ಮಾಡಿ, ಚಿನ್ನಮ್ಮ ನೀನು ಏನು ಹೆದರ್ಕೋಬೇಡ, ನಾವೆಲ್ಲ ಜೊತೆಗಿದ್ದೀವಿ, ಜಸ್ಟ್ ಗೋ ಅಹೆಡ್, ಒಳ್ಳೆ ಸಿನಿಮಾ ಮಾಡಿದ್ಯಾ, ಗೆಲ್ತೀಯ ಅಂತ ಎಲ್ಲರೂ ಸಪೋರ್ಟಿವ್ ಆಗಿ ನಿಂತಿದ್ದಕ್ಕೆ ಇವರೆಲ್ಲರಿಗೂ ನಾನು thanks ಹೇಳಲೇಬೇಕು. ಅವರೆಲ್ಲರಿಂದನೂ ಯುದ್ಧಕಾಂಡ ಆಗ ಸಾಧ್ಯ. ನನ್ನ ತಂಡ ಮತ್ತು ಜೊತೆಗೆ ಜೋಡಿಸಿರ್ತಕ್ಕಂಥ ಎಲ್ಲ ಶುಭ ಹಸ್ತಗಳು, ಇದರಿಂದ ಯುದ್ಧಕಾಂಡ ಸಾಧ್ಯ ಆಗಿದ್ದು. ಆ್ಯಂಡ್ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕೊನೆ ಉಸಿರಿರೋವರೆಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ನಿಷ್ಕಲ್ಮಶವಾಗಿ ನೀವೆಲ್ಲರೂ ಸಿನಿಮಾ ತೊಗೊಂಡು ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸೋದಕ್ಕೆ ನಂಗೆ ಸಹಕಾರ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಯಾ ನಮ್ಮ ಸಿನಿಮಾ ಪ್ರಮೋಷನ್ಸ್ ಮಾಡಿಕೊಟ್ಟಿದ್ದು. ಅದೇನಾಗುತ್ತೆ, ಜೊತೆಗೆ ಇರ್ತೀವಲ್ಲ ಕೆಲವೊಂದು ಸಲ ಅದು ತಲೆಗೆ ಅಂದರೆ ಹೇಳಬೇಕು ಅನ್ನೋದು ಮನಸ್ಸಿಗೆ ನೆನಪು ಬರಲ್ಲ ಬೇಗ. ಕಿರಣ್ ಅನ್ನೋರು ಆ್ಯಕ್ಷನ್ ಕಟ್ ಎಂಟರ್ಟೈನ್ಮೆಂಟ್ಸ್, ಹಾಂ ಹಾಂ ಎಸ್ ಸಾರಿ, ಮೊದಲನೇ ಟಿಕೆಟ್ ಪರ್ಚೇಸ್ ಮಾಡಿದಂಥ ರವಿ ಸರ್, ರವಿ ಸರ್ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ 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 ಧನ್ಯವಾದಗಳು. ರವಿ ಸರ್ ಮೊನ್ನೆ ಮೆಸೇಜ್ ಮಾಡಿದರು, ಇನ್ನೂ ಬೆಂಗಳೂರಿಗೆ ತಲುಪಿಲ್ಲ, ಬೆಂಗಳೂರಿಗೆ ತಲುಪ್ತಿದ್ದಂಗೆ ನಾನು ಹೇಳ್ತೀನಿ ಫ್ಯಾಮಿಲಿ ಸಮೇತ ಬರ್ತೀವಿ ಅಂತ. ಸೊ ಕನ್ವರ್ಸೇಷನಲ್ಲಿ ಇದ್ದೀವಿ, ಆದಷ್ಟು ಬೇಗ ಸಿನಿಮಾ ನೋಡ್ತಾರೆ. ರಿಪೋರ್ಟ್ ಹೋಗಿದೆ, ಅವರೇ ಮೆಸೇಜ್ ಕಳಿಸಿದ್ದಾರೆ, ರಿಪೋರ್ಟಲ್ಲಿ ಕೇಳಿ ಭಾಳ ಖುಷಿ ಆಯಿತು, ನಿನ್ನ ಮಾತಿನ ಪ್ರಕಾರನೇ ಎಲ್ಲ ರಿವ್ಯೂಸ್ ಬರ್ತಾವೆ, ಸೊ ವೆರಿ ಹ್ಯಾಪಿ ಅಂತ ತುಂಬ ಸುದೀರ್ಘ ಮೆಸೇಜ್ ಮಾಡಿದ್ದಾರೆ ನನಗೆ. So thank you everybody, thank you so much. ನೆನಪಿರಲಿ ಪ್ರೇಮ್ ಅವರು ಅವರೇ ಸ್ವತಃ ಹೋಗಿ ನಿನ್ನೆ ಸಿನಿಮಾ ನೋಡಿದ್ದಾರೆ. ನೆನಪಿರಲಿ ಪ್ರೇಮ್ ನನ್ನ ಗೆಳೆಯ, ತುಂಬ ತುಂಬ thanks. ಹೀಗೆ ಎಲ್ಲರೂ ಅಂದರೆ ಧ್ರುವ ಸರ್ಜಾ ಅವರು ಫೋನ್ ಮಾಡಿದರು, ನಾನು ಸಿನಿಮಾ ನೋಡಬೇಕು ಅಂತ. ರಕ್ಷಿತಾ ಮೇಡಮ್ ಫೋನ್ ಮಾಡಿದರು, ಪ್ರೇಮ್ ಸರ್ ಸ್ವಿಟ್ಜರ್ಲ್ಯಾಂಡಿಂದಾನೇ ಕೇಳ್ತಾ ಇದ್ರಂತೆ, ಹೇಗೆ ಹೋಗ್ತಾ ಇದೆ ಯುದ್ಧಕಾಂಡ, ಏನಾಗಿದೆ ಎಲ್ಲ ಕೇಳ್ತಾ ಇದ್ರು ಕಣೋ ಅಂತ ರಕ್ಷಿತಾ ಅವ್ರು ಫೋನ್ ಮಾಡಿದರು. ಅವರಾಗೆ ಪೋಸ್ಟ್ ಮಾಡಿದರು, ಬುಕ್ ಮೈ ಶೋ ಟ್ರೆಂಡಿಂಗಲ್ಲಿರೋದು. ಪ್ರೇಮ್ ಸರ್ ಕೇಳ್ತಾ ಇದ್ರು ಕಣೋ, ಅವ್ರು ಬರ್ತಿದ್ದಂಗೆ ನಾನು ಹೋಗಿ ಸಿನಿಮಾ ನೋಡ್ತೀವಿ ಅಂತ ಹೇಳಿದರು. ಸೊ ಎಲ್ಲರೂ ಸ್ವಯಂ ಪ್ರೇರಿತಾಗಿ ಅಂದರೆ ತಮ್ಮ ತಮ್ಮ ಏನಂತಾರೆ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಇಂಡಸ್ಟ್ರಿನಲ್ಲಿ ಎಲ್ಲರೂ ಯುದ್ಧಕಾಂಡ ಪರವಾಗಿದ್ದಾರೆ. ಸೊ ಹಂತ ಹಂತವಾಗಿ ಎಲ್ಲ ಇಂಡಸ್ಟ್ರಿನವ್ರು ಎಲ್ಲರೂ ನೋಡ್ತಿದ್ದಾರೆ. And very shortly celebrity show ಕೂಡ ಮಾಡಬೇಕಂತ ಇದ್ದೀನಿ ನಾನು. ಮೊನ್ನೆ ರಾಜ್ ಬಿ ಶೆಟ್ಟಿ ಅವರು ಮಾತಾಡಿದ್ರು, ಆಮೇಲೆ ನನ್ನ ಫ್ರೆಂಡ್ಸಿಗೆ ಎಲ್ಲೋ ಇವರು ರಿಷಬ್ ಅವರು ಕೇಳ್ತಾ ಇದ್ರಂತೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಬೇಕು, ನೋಡ್ತೀವಿ ಅಂತ ಇದ್ದಾರೆ. ಸೊ ನಾನು ಸೆಲೆಬ್ರಿಟಿ ಶೋ ಅರೇಂಜ್ ಮಾಡೋಕ್ಕೂ ಮುಂಚೆ ಅವ್ರವರೇ ನೋಡ್ತಾ ಇದ್ದಾರೆ. ಬಟ್ ಆದಷ್ಟು ಬೇಗ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಶೋ ಮಾಡ್ತೀನಿ ನಾನು. ಇಡೀ ಎಂಟ entire cinema industry thanks. Om Prakash Rao ಅವರು ಡೈರೆಕ್ಟ್ರು, ಅವರು ಕೂಡ ತಮ್ಮದೇ ಆದಂಥ ಒಂದು ಸ್ವಯಂ ವಿಡಿಯೋ ಮಾಡಿ ಹಾಕಿದ್ರು. ಸಾಕಷ್ಟು ಜನ ಮಾತಾಡ್ತಿದ್ದಾರೆ ಇಂಡಸ್ಟ್ರಿಯಿಂದ. ಸೊ ಪ್ರತಿಯೊಬ್ಬರಿಗೂ ನನ್ನ thanks. ಅಂದರೆ ಒಂದು ಒಳ್ಳೆ ಸಿನಿಮಾ ಎಲ್ಲರೂ ಜೊತೆಗಿದ್ದಾರೆ ಅನ್ನೋದಕ್ಕೆ ಯುದ್ಧಕಾಂಡ ಸಾಕ್ಷಿ. Thank you, thank you so much.